ಉತ್ಪಾದನೆ ಮಾಡಿದಂತಹ ಹಾಲಿನ ಬೆಲೆ ಹೆಚ್ಚಿಸಿರ್ತಕ್ಕಂಥದು ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿರ್ತಕ್ಕಂಥದು ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದ ಹಣವನ್ನ ಲೂಟಿ ಮಾಡಲಿರ್ತಕ್ಕಂಥದು ದಿನನಿತ್ಯ ಬಳಸಂತ ವಸ್ತುಗಳ ಬೆಲೆಯನ್ನ ಜನರ ಕೇರಿಸಿರ್ತಕ್ಕಂಥದು ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಈ ದಿನ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಪಕ್ಷದ ಎಲ್ಲಾ ಮುಖಂಡಗಳು ಸೇರಿ ನಾಯಕರುಗಳು ಸೇರಿ ಇವತ್ತು ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ ಇದ್ರ ಉದ್ದೇಶ ಇಷ್ಟೇ ಸಿದ್ದರಾಮಯ್ಯ ಸರ್ಕಾರ ದಲಿತರ ಪರವಾಗಿದ್ದೀರಿ ರೈತರ ಪರವಾಗಿದ್ದೀರಿ ಮಹಿಳೆಯರ ಪರವಾಗಿದ್ದೀರಿ ಯುವಕರ ಪರವಾಗಿದ್ದೀರಿ ಅಂತ ಹೇಳಿ ಬಂದಂತ ಸರ್ಕಾರ ಬಂದಂತ ಎರಡೇ ತಿಂಗಳಲ್ಲಿ ನಲವತ್ತು ಪರ್ಸೆಂಟ್ ಸರ್ಕಾರ ಆಗಿದೆ ಇವತ್ತು ಯಾವುದೇ ಅಧಿಕಾರಿಗಳು ಕೆಲಸ ಮಾಡ್ಬೇಕಂದ್ರೇನು ರೋಜ್ ಬೆಂಗಳೂರಿನ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಬಿಲ್ ಆಗ್ಬೇಕಂದ್ರೆ ನಲವತ್ತು ಪರ್ಸೆಂಟ್ ಹಣ ಸಿದ್ದರಾಮಯ್ಯ ಅವ್ರಿಗೂ ಕೊಡಬೇಕು ಡಿ ಕೆ ಶಿವಕುಮಾರ್ ಅವ್ರಿಗೂ ಕೊಡಬೇಕು ಇದು ಎಷ್ಟೋ ಜನ ಕಾಂಟ್ರಾಕ್ಟರ್ ಗುತ್ತಿಗೆದಾರರು ಮಾಧ್ಯಮಗಳಲ್ಲಿ ವಿಡಿಯೋಗಳ ಮುಖಾಂತರ ಆಡಿಯೋಗಳ ಮುಖಾಂತರ ನಾವು ಮಾಧ್ಯಮಗಳಲ್ಲಿ ನಾವು ನೋಡಿದ್ದೀರಿ ತದನಂತರ ಇವತ್ತೇನು ಗ್ಯಾರಂಟಿಗಳ ಆಧಾರದ ಮೇಲೆ ಸುಳ್ಳು ಹೇಳಿಕೆಗಳನ್ನ ಆಮರ್ಸಿ ಬಂದು ಕರೆಂಟ್ ಬಿಲ್ ಅನ್ನ ಜಾಸ್ತಿ ಮಾಡಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಬರ್ತಾ ಇದ್ದಂತ ಬಿಲ್ ಅನ್ನ ಆರ್ನೂರು ರೂಪಾಯಿ ಮಾಡಿರ್ತಕ್ಕಂಥ ಈ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಮತ್ತೆ ರೈತರು ಏನ್ ಉತ್ಪಾದನೆ ಮಾಡ್ತಕ್ಕಂಥ ಹಾಲು ಏನಿದೆ ಹಾಲ್ಗೆ ಏನು ಬೆಂಬಲ ಬೆಲೆ ಕೊಡಬೇಕಾಗಿತ್ತು ಅದಕ್ಕೆ ಎಂಟೆಚ್ಚಿಂದನೂ ಹಣ ಕೊಡದೆ ಇರ್ತಕ್ಕಂಥ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿ ಇವತ್ತು ರೈತರಿಗೆ ಕಾರ್ಮಿಕರಿಗೆ ಆಟೋ ಚಾಲಕರಿಗೆ ಟ್ಯಾಕ್ಸಿ ಚಾಲಕ ದ್ವಿಚ್ರವಾದವರಿಗೆ ಪ್ರತಿಯೊಬ್ಬರಿಗೂ ಮೋಸ ಮಾಡಿ ದಲಿತರ ಪರವಾಗಿದ್ದೀರಿ ಅಂತ ಹೇಳಿದಂತ ಈ ಕಾಂಗ್ರೆಸ್ ಸರ್ಕಾರ ಎಸ್ ಸಿ ಪಿ ಟಿ ಎಸ್ ಪಿ ಏನು ಹಣ ಇದೆ ಅದು ಎಸ್ ಸಿ ಮತ್ತೆ ಎಸ್ಟಿ ಜನಾಂಗದ ಕಾಲೋನಿಗಳಿಗೆ ಡೆವಲಪ್ಮೆಂಟ್ ಮಾಡೋದಕ್ಕೆ ಮೀಸಲಿಟ್ಟಿದ್ದಂತಹ ಹಣವನ್ನು ಸುಮಾರು ಹದಿಮೂರು ಸಾವಿರದ ಮುನ್ನೂರ ಎಂಬತ್ತು ಕೋಟಿ ಹಣವನ್ನು ಬೇರೆ ಬೇರೆ ಉದ್ದೇಶಗಳಿಗೆ ಅವರು ಉಳುಮ ಮಾಡಿರ್ತಕ್ಕಂಥದ್ದನ್ನು ನಾವೆಲ್ಲ ನೋಡಿದೀರಿ ಅದೇ ರೀತಿಯಲ್ಲಿ ಪಕ್ಕದಲ್ಲಿ ತೆಲಂಗಾಣದಲ್ಲಿ ಏನ್ ಚುನಾವಣೆ ನಡೆಯಿತು ಬೇರೆ ಬೇರೆ ರಾಜ್ಯಗಳ ಚುನಾವಣೆ ನಡೆದು ಈ ಕಾಂಗ್ರೆಸ್ ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿ ಮತ್ತೆ ಅವರ ಈ ಕರ್ನಾಟಕದ ಉಸ್ತುವಾರಿ ಹೇಳಿದ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ಪ್ರಾಧಿಕಾರದ ಹಣವನ್ನ ತೆಲಂಗಾಣಕ್ಕೆ ಅಕ್ರಮ ಅಕೌಂಟ್ಗಳಿಗೆ ಅಕ್ರಮವಾಗಿ ಅಕ್ರಮವಾಗಿ ಸಾಗಣೆ ಮಾಡಿರ್ತಕ್ಕಂಥದು ಎಷ್ಟೋ ಜನ ಬಾರಿಗಳು ಓನರ್ಗಳ ಅಕೌಂಟ್ಗಳಿಗೆ ಹಾಕಿರ್ತಕ್ಕಂಥದು ಇದೆಲ್ಲ ಸಾಬೀತಾಗಿ ಆ ಬ್ಯಾಂಕಿನ ಮ್ಯಾನೇಜರ್ ವ್ಯವಸ್ಥಾಪಕರು ಸಿಬಿಐಗೆ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥ ನೀವೆಲ್ಲ ನೋಡಿದಿರಿ ಅದಕ್ಕೋಸ್ಕರ ಸಂಬಂಧಪಟ್ಟಂತೆ ಅಶಾಖಂಡ್ರೇತೃತ್ವದಲ್ಲಿ ನಮ್ಮ ವಿಜೇಂದ್ರ ಬಿಜೇಧ ನೇತೃತ್ವದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪಕ್ಷದ ಎಲ್ಲ ಜೆಡಿಎಸ್ ಪಕ್ಷದ ಎಲ್ಲರೂ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಅದನ್ನು ಸತಾಯಿಸಿ ಸತಾಯಿಸಿ ಆ ಮಂತ್ರಿ ಹತ್ರ ಹೋಗಿ ಅವ್ರಿಗೆ ಕಾಲ ಕೈ ಇಟ್ಕೊಂಡು ಏನಾದ್ರು ಮಾಡಿ ರಾಜೀನಾಮೆ ಕೊಡಪ್ಪ ಇಲ್ಲಾಂದ್ರೆ ನನ್ ಬುಡಕೆ ಬರ್ತೈತೆ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಅವ್ರೆಲ್ಲ ಕೇಳ್ಕೊಂಡು ಆ ಸಚಿವರನ್ನ ರಾಜೀನಾಮೆ ಕೊಡಿಸ ಕೆಲಸಗಳನ್ನ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಪಕ್ಷದ ನಮ್ಮ ವಿರೋಧ ಪಕ್ಷದ ನಾಯಕರು ನಮ್ಮ ಪಕ್ಷದ ಅಧ್ಯಕ್ಷರು ಕಾರ್ಯಕರ್ತರು ಮಾಡಿದ್ದಾರೆ ನಾವೇನಂದಿಷ್ಟೇ ಇವತ್ತು ಸಿದ್ದರಾಮಯ್ಯ ಹಣಕಾಸು ಸಚಿವರವರು ಯಾರ್ಯಾರು ಒಂಬೆ ಕೊಂಬೆ ಡಿಸೈನ್ ಕೊಟ್ಟರೆ ನಾವು ಒಪ್ಪಕ್ಕಾಗಲ್ಲ ಹಣಕಾಸು ಸಚಿವರು ನೀವೇ ಆಗಿರೋದ್ರಿಂದ ಕೂಡಲೇ ನೀವೇ ರಾಜೀನಾಮೆ ಕೊಡಬೇಕು ನಿಮ್ ಸೈನ್ ಇದೆ ಯಾವ್ದು ಒಂದೇ ಒಂದು ರೂಪಾಯಿ ಬಿಡುಗಡೆ ಆಗಲ್ಲ ಅದಕ್ಕೋಸ್ಕರ ಅಹಿಂಸಾ ಪರವಾಗಿದ್ದೀರಿ ಅಂತೇಳಿ ದಲಿತರ ವಿರುದ್ಧವಾಗಿ ಮಹಿಳೆಯರ ವಿರುದ್ಧವಾಗಿ ಇವತ್ತು ಮೋಸ ಮಾಡ್ಕೊಂಡು ನೀವು ಸರ್ಕಾರ ನಡೆಸ್ತಾ ಇದ್ದೀರಿ ನಿಮ್ಮನ್ನ ಜನ ವಿರೋಧಿ ಸರ್ಕಾರ ಅಂತ ಹೇಳಿ ಇವಾಗಲೇ ಜನ ತೀರ್ಮಾನ ಮಾಡಿದೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹತ್ತೊಂಬತ್ತು ಸೀಟ್ಗಳನ್ನ ಹತ್ತೊಂಬತ್ತು ಲೋಕಸಭಾ ಸದಸ್ಯರನ್ನ ಗೆಲ್ಸೋದ್ರ ಮುಖಾಂತರ ನೀವೇನ್ ನೂರ ಮೂವತ್ತಾರು ಸೀಟ್ ಗೆದ್ದಿದ್ರಿ ನೂರ ನಲವತ್ತೈದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಪಕ್ಷದ ಕ್ಷೇತ್ರಗಳಲ್ಲಿ ಎಂ ಎಲ್ ಎ ಕ್ಷೇತ್ರಗಳಲ್ಲಿ ನೀರು ಕೊಡೋದ್ರ ಮುಖಾಂತರ ಈ ಸರ್ಕಾರದ ವಿರುದ್ಧವಾಗಿ ಇದೀರಿ ನಾವು ಜನ ಇವತ್ತು ಓಟ್ ಹಾಕೋದ್ರ ಮುಖಾಂತರ ತೀರ್ಪು ಕೊಟ್ಟಿದ್ದಾರೆ ಅದಕ್ಕೋಸ್ಕರ ನೀವೆಲ್ಲ ಇವತ್ತೇನು ಸಹಸ್ರಾರ ಸಂಖ್ಯೆಯಲ್ಲಿ ಬಂದಿದ್ರಿ ಇವತ್ತು ಡಿ ಸಿ ಆಫೀಸ್ ಮುಚ್ಚಿಕೆ ಮಾಡಬೇಕು ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ಬೇಕಾದಷ್ಟು ಒತ್ತಡಗಳು ಬಂದು ನಾವು ಪರ್ಮಿಷನ್ ಕೊಡಲ್ಲ ಅದ್ ಕೊಡಲ್ಲ ಇದ್ ಕೊಡಲ್ಲ ಅಂತ ನಮ್ಮ ವಿರೋಧ ಪಕ್ಷದ ನಾಯಕರಾದಂತ ಅಶೋಕ್ ಕಣ್ಣರು ನೀವು ಪರ್ಮಿಷನ್ ಕೊಟ್ಟಿಲ್ಲಾರ ನಾವು ಬರ್ತಾರೆ ಜನತೆ ಪರವಾಗಿ ನಮ್ ಗೊತ್ತು ಏನ್ ಹೇಳಿ ನೀವ್ ಅರೆಸ್ಟ್ ಮಾಡ್ತೀರಾ ಮಾಡಿ ನಾವು ಜೈಲ್ಗೆ ಹೋಗಕ್ ರೆಡಿ ಆಗಿದ್ದೀರಿ ಜೈಲ್ಗೆ ಹೋಗಕ್ ರೆಡಿ ಆಗಿದ್ದೀರಿ ಈ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋವರೆಗೂ ನಮ್ಮ ಕರ್ನಾಟಕ ಜನತೆಗೆ ಒಳ್ಳೇದಾದವರೆಗೂ ನಾವು ನಿರಂತರವಾಗಿ ಹೋರಾಟ ಮಾಡೇ ಮಾಡ್ತೀರಿ